Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗುವುದು ತನ್ನ ವಸರಕ್ಕಾಗಿ ಹಗಲುಗನ್ನವನಿಕ್ಕಿದಡೆ, ತನ್ನ ಸವೆಯಲಿಲ್ಲ ಕಳವು ದೊರೆಯಲಿಲ್ಲ. ಅಂದ್ರೆ ಸ್ವಂತ ಲಾಭಕ್ಕೆ ಹಗಲಲ್ಲೇ ಕನ್ನ ಹಾಕಿದ್ರೆ ಆ ಮಾಡಿದವನ ವ್ಯಕ್ತಿತ್ವಕ್ಕೇನೂ ಆಗಲ್ವಾ, ಮತ್ತೆ ಅದರಿಂದ ನಿಜವಾಗ್ಲೂ ಏನಾದ್ರೂ ಸಿಕ್ತಾ ಅಂತ.
ಸರಿ, ಇಲ್ಲಿ ತನ್ನ ಸವೆಯಲಿಲ್ಲ, ಕಳವು ದೊರೆಯಲಿಲ್ಲ ಅಂದ್ರೆ ಕೇವಲ ಹೊರಗಿನ ವಸ್ತುಗಳು, ಲಾಭ ನಷ್ಟ ಅಷ್ಟೇನಾ, ಅಥವಾ ಬೇರೆ ಏನಾದ್ರೂ ಇದೆಯಾ?
ಖಂಡಿತ ಬರೀ ವಸ್ತುಗಳ ಬಗ್ಗೆ ಅಲ್ಲ ಇದು. ಇದು ಮುಖ್ಯವಾಗಿ ಆಂತರಿಕ ಪರಿಣಾಮದ ಬಗ್ಗೆ ಹೇಳೋದು. ತನ್ನ ಸವೇತ ಅಂದ್ರೆ ಒಂದು ರೀತಿ ಆತ್ಮಸಾಕ್ಷಿ ಕೊರೆಯೋದು, ಮನಸ್ಸಿನ ನೆಮ್ಮದಿ ಹಾಳಾಗೋದು, ಮಾಡಿದ ತಪ್ಪು ಕಾಡ್ತಾನೆ ಇರುತ್ತೆ ಅಲ್ವಾ.
ಓ
ಹಾಗಾಗಿ ಕಳವು ದೊರೆಯಲಿಲ್ಲ ಅಂದ್ರೆ ಮನಃಶಾಂತಿ, ಆತ್ಮಗೌರವ ಅನ್ನೋ ನಿಜವಾದ ಸಂಪತ್ತು ಸಿಗ್ಲಿಲ್ಲ, ಅದು ಕಳೆದು ಹೋಯಿತು ಅಂತ.
ಸರಿ ಸರಿ, ಹೊರಗಡೆ ಏನೋ ಸಿಕ್ಕಿದ್ರು ಒಳಗಡೆ ನಷ್ಟ ಆಗಿದೆ ಅಂತ.
ಹೌದು ಹೌದು, ಖಂಡಿತವಾಗಿ.
ಇದನ್ನೇ ಅಕ್ಕ ಮುಂದೆ ಒಂದು ರೂಪಕದಲ್ಲಿ ಹೇಳ್ತಾರೆ ಅನ್ಸುತ್ತೆ. ಬೊಬ್ಬುಲಿಯನೇರಿದ ಮರ್ಕಟನಂತೆ ಹಣ್ಮೆಲ್ಲಲಿಲ್ಲ ಕುಳ್ಳಿರೆ ಠಾವಿಲ್ಲ. ಇದು ಈ ಹೋಲಿಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು, ಇದು ಬಹಳ ಅರ್ಥಗರ್ಭಿತವಾದ ರೂಪಕ. ಬೊಬ್ಬುಲಿ ಮರ ಅಂದ್ರೆ ಬಹುಶಃ ಮುಳ್ಳುಗಳಿರೋ, ಹಣ್ಣು ಸುಲಭಕ್ಕೆ ಸಿಗದ, ಒಂಥರ ಆಶ್ರಯಕ್ಕೆ ಸರಿ ಇಲ್ಲದ ಮರ. ಅಂಥ ಮರ ಹತ್ತಿದ ಕೋತಿ ಅಂದ್ರೆ ಮರ್ಕಟ, ಅದರ ಸ್ಥಿತಿ ಹೇಗಿರುತ್ತೆ? ಅಲ್ಲಿ ನೆಮ್ಮದಿಯಾಗಿ ಹಣ್ಣು ತಿನ್ನಕ್ಕೂ ಆಗಲ್ಲ, ಸ್ಥಿರವಾಗಿ ಕೂತ್ಕೊಳ್ಳೋಕೆ ಜಾಗಾನೂ ಇಲ್ಲ, ಕುಳ್ಳಿರೆ ಠಾವಿಲ್ಲ.
ಸರಿ.
ಅದೇ ರೀತಿ ಸ್ವಾರ್ಥದಿಂದ ತಪ್ಪು ದಾರಿ ಹಿಡಿದವರ ಸ್ಥಿತಿ, ಅವರಂದುಕೊಂಡ ಫಲ ಸಿಗಲ್ಲ, ಮನಸ್ಸಿಗೆ ಯಾವಾಗಲೂ ಚಂಚಲತೆ, ಅಶಾಂತಿ.
ಅಂದ್ರೆ ಆಂತರಿಕ ನೆಮ್ಮದಿ ಇಲ್ಲದಿರೋ ಸ್ಥಿತಿ.
ಖಂಡಿತ. ಕುಳ್ಳಿರೆ ಠಾವಿಲ್ಲ ಅಂದ್ರ ಬರೀ ದೈಹಿಕ ಅಲ್ಲ, ಅದು ಮಾನಸಿಕ ಅಸ್ಥಿರತೆ. ಮೊದಲ ಸಾಲಲ್ಲಿ ಹೇಳಿದ ತನ್ನ ಸವೆತ ಇದೆಯಲ್ಲ, ಅದರದ್ದೇ ಮುಂದುವರೆದ ಭಾಗ ಇದು.
ಓಹ್, ತುಂಬಾ ಚೆನ್ನಾಗಿ ಜೋಡಿಸಿದರೆ. ಇನ್ನು ವಚನದ ಕೊನೆಗೆ ಬರೋಣ. ಇದು ಅಕ್ಕ ನೇರವಾಗಿ ಚನ್ನಮಲ್ಲಿಕಾರ್ಜುನನಿಗೆ ಹೇಳೋ ಹಾಗಿದೆಯಲ್ಲ?
ಹೌದು, ಅದು ನೇರ ಸಂವಾದ.
ನಾನು ಸರ್ವಸಂಗ ಪರಿತ್ಯಾಗ ಮಾಡಿದವಳಲ್ಲ, ನಿಮ್ಮ ಕೂಡಿ ಕುಲವಳಿದವಳಲ್ಲ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಅಕ್ಕನ ನಿಲುವೇನು? ಇದು ಒಂಥರ ಡಿಫೆನ್ಸ್ ತರಾನ?
ಡಿಫೆನ್ಸ್ ಅನ್ನೋದಕ್ಕಿಂತ ಇದೊಂದು ದಿಟ್ಟ ನಿಲುವು, ಒಂದು ಘೋಷಣೆ ಅಂತ ಹೇಳ್ಬೋದು.
ಹೌದಾ?
ಅಕ್ಕ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ, ತಾನು ಲೋಕ ಬಿಟ್ಟು ಬಂದಿರೋ ಸಂಪ್ರದಾಯದ ಸರ್ವಸಂಗ ಪರಿತ್ಯಾಗಿ ಅಲ್ಲ.
ಹ್ಮ್ ಹ್ಮ್
ಹಾಗೇನೆ ಶಿವನನ್ನ ಪ್ರೀತಿಸಿ ಅವನ ದಾರಿಯಲ್ಲಿ ನಡೆದಿದ್ದಕ್ಕೆ ಸಮಾಜದ ಪ್ರಕಾರ ಕುಲಗೆಟ್ಟವಳು ಅಥವಾ ಕುಲಕ್ಕೆ ಕಳಂಕ ತಂದವಳು ಕೂಡ ಅಲ್ಲ ಅಂತ. ನಿಮ್ಮ ಕೂಡಿ ಕುಲವಳಿದವಳಲ್ಲ ಅಂದ್ರೆ ಅದೇ.
ಓ, ಇದು ಆ ಕಾಲಕ್ಕೆ ದೊಡ್ಡ ಮಾತು ಅಲ್ವಾ?
ಖಂಡಿತವಾಗಲೂ. ಅಂದಿನ ಸಾಮಾಜಿಕ ಕಟ್ಟುಪಾಡುಗಳನ್ನ, ಅದರಲ್ಲೂ ಹೆಣ್ಣಿನ ಮೇಲಿದ್ದ ನಿರೀಕ್ಷೆಗಳನ್ನ ನೇರವಾಗಿ ಪ್ರಶ್ನಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ತನ್ನ ದಾರಿ ಬೇರೆ, ತನ್ನ ಅನುಭವ ಬೇರೆ, ಶಿವನ ಜೊತೆಗಿನ ತನ್ನ ಸಂಬಂಧವೇ ಸತ್ಯ ಅನ್ನೋದನ್ನ ಪ್ರತಿಪಾದಿಸ್ತಾ ಇದ್ದಾರೆ.
ಅಂದ್ರೆ ಸಮಾಜದ ಒಪ್ಪಿಗೆ ಮುಖ್ಯ ಅಲ್ಲ, ತನ್ನ ಆಧ್ಯಾತ್ಮಿಕ ಸತ್ಯವೇ ಮುಖ್ಯ ಅಂತ.
ಹೌದು, ಖಚಿತವಾಗಿ. ವೈಯಕ್ತಿಕ ಅನುಭವಕ್ಕೆ, ದೈವಿಕ ಸಂಬಂಧಕ್ಕೆ ಮೊದಲ ಆದ್ಯತೆ. ಇದು ನಿಜಕ್ಕೂ ಒಂದು ಕ್ರಾಂತಿಕಾರಿ ನಿಲುವು.
ಒಟ್ಟಿನಲ್ಲಿ ಈ ವಚನ ನೋಡಿದ್ರೆ ಒಂದ್ ಕಡೆ ಸ್ವಾರ್ಥದ ದಾರಿಯ ನಿರರ್ಥಕತೆ, ಇನ್ನೊಂದ್ ಕಡೆ ಅಕ್ಕನ ಆ ಒಂದು ಅಸಾಮಾನ್ಯವಾದ ಸ್ವತಂತ್ರವಾದ ನಿಲುವನ್ನ ತೋರಿಸುತ್ತೆ.
ಹೌದು. ಕೊನೆಯಲ್ಲಿ ಒಂದು ವಿಷಯ ಯೋಚನೆ ಮಾಡಬಹುದು ನೋಡಿ.
ಹೇಳಿ.
ಸಮಾಜದ ಚೌಕಟ್ಟುಗಳನ್ನ ಮೀರಿ ನಾನು ಹೀಗೆ ಅಂತ ಧೈರ್ಯವಾಗಿ ಹೇಳಿಕೊಂಡ ಅಕ್ಕನ ಮಾತುಗಳು ಇವತ್ತಿನ ಕಾಲಕ್ಕೆ ಹೇಗೆ ರಿಲೇಟ್ ಆಗುತ್ತೆ? ವೈಯಕ್ತಿಕ ನಂಬಿಕೆ, ತನ್ನದೇ ಆದ ದಾರಿ ಕಂಡುಕೊಳ್ಳೋದು, ಮತ್ತೆ ಸಮಾಜ ಅದನ್ನ ಹೇಗೆ ನೋಡುತ್ತೆ ಅನ್ನೋ ಸಂಘರ್ಷ, ಇದು ಇವತ್ತಿಗೂ ಇದೆ ಅಲ್ವೇ?
ಖಂಡಿತ ಇದೆ.
ಒಬ್ಬ ವ್ಯಕ್ತಿಗೆ ತನ್ನದೇ ಆಧ್ಯಾತ್ಮಿಕ ಪಯಣವನ್ನ ನಿರ್ಧರಿಸಿಕೊಳ್ಳೋ ಸ್ವಾತಂತ್ರ್ಯದ ಬಗ್ಗೆ ಈ ವಚನ ನಮಗೆ ಇನ್ನೇನು ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಇದನ್ನ ಕೇಳುಗರು ಸ್ವಲ್ಪ ಆಲೋಚಿಸಬಹುದು.